ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಜೆ ಇ ಇಗೆ ಅಪ್ಲಿಕೇಶನ್ ಹಾಕೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಗೆ ಪೂರ್ತಿಯಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಲೈವ್ ವಿಡಿಯೋ ನೋಡ್ಬೋದು ನೀವು, ಯಾವ ರೀತಿ ಅಪ್ಲೈ ಮಾಡೋದು, ರಿಜಿಸ್ಟರ್ ಮಾಡೋದ್ರಿಂದ ಹಿಡಿದು ಅಪ್ಲೈ ಮಾಡೋದು ಮತ್ತು ಫೀಸ್ ಪೇಮೆಂಟ್ ಮಾಡೋದು, ನಿಮ್ಮ ಫೋಟೋ, ಸಿಗ್ನೇಚರು, ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಪ್ರತಿಯೊಂದು ಕೂಡ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೆ ಡೀಟೇಲಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ನೀವೇ ನಿಮ್ಮ ಮನೆಯಲ್ಲೇ ನೀವು ಕುತ್ಕೊಂಡು ಆರಾಮಾಗಿ ಮಾಡ್ಕೋಬೋದಾಗಿರುತ್ತೆ. ಅಷ್ಟು ನೀಟಾಗಿ ನಿಮಗೆ ಇಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನನ್ನ ಚಿಕ್ಕದಾದಂಥ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ಇನ್ನೂ ಯಾರೆಲ್ಲ ನನ್ನ ವಿಡಿಯೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾರೆ, ಪ್ಲೀಸ್ ಎಲ್ಲ ಹತ್ರ ಒಂದೇ ರಿಕ್ವೆಸ್ಟು, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಒತ್ತಿ. ನನ್ನ ಹೊಸ ವೀಡಿಯೋಸ್ ನಿಮ್ಮ ಜೊತೆ ಫಸ್ಟಾಗಿ ಶೇರ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಶುರು ಮಾಡೋಣ ಅಲ್ವಾ. ಈಗ ನಿಮ್ಮ ಫೋನಲ್ಲಾಗಲಿ ಇಲ್ಲ ನಿಮ್ಮ ಸಿಸ್ಟಮಲ್ಲಾಗಲಿ ಗೂಗಲ್ ಓಪನ್ ಮಾಡಿ, ಗೂಗಲಲ್ಲಿ ಸರ್ಚ್ ಬಟನಲ್ಲಿ J E appli application twenty twenty five ಅಂತ ಹಾಕಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟರೆ ಆ ಲಿಂಕ್ ಓಪನ್ ಆಗುತ್ತೆ, ಜೆ ಇ ಇ ಮೇನ್ ಅಂತ ಅಂದ್ಬಿಟ್ಟು. ಈ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ, ನೋಡ್ತಾ ಇರ್ಬೋದು. ಗೌರ್ಮೆಂಟ್ ವೆಬ್ಸೈಟ್ ಆಗಿರುತ್ತೆ. ಇಲ್ಲಿ ಈ ಥರ ಜೆ ಇ ಮೇನ್ ಅಂತಂದರೆ ಜೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತ ಅಂದ್ಬಿಟ್ಟು ಇಲ್ಲಿ ಕೆಳಗಡೆ ಬಂದರೆ ಕ್ಯಾಂಡಿಡೇಟ್ ಆ್ಯಕ್ಟಿವಿಟೀಸ್ ಅಂತ ಇದೆಯಲ್ಲ ಇಲ್ಲಿ, ಅದ್ರ ಕೆಳಗಡೆ registration for J E main ಅಂತ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೂರು ಸ್ಟೆಪ್ನ ನೋಡ್ತಾ ಇಲ್ಲ. ಫಸ್ಟು ನಮ್ಮ ಸೆಂಟ್ರಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತಿದೆಯಲ್ಲ, ಫಸ್ಟ್ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಮೂರು ಸ್ಟೆಪ್ನ ತೋರಿಸ್ತಾ ಇದೆ. ಮೇಲ್ಗಡೆ registration, application form, fees payment ಇಷ್ಟು ತೋರಿಸ್ತಾ ಇದೆ. ಕೆಳಗಡೆ ಬಂದರೆ ಡೀಟೇಲ್ಸ್ ಎಲ್ಲ, ಟರ್ಮ್ ಆ್ಯಂಡ್ ಕಂಡೀಷನ್ನು ಡೀಟೇಲ್ಸು, ಯಾವ ರೀತಿ ಅಪ್ಲೈ ಮಾಡಬೇಕು ಮತ್ತು ಎಷ್ಟು ಅಮೌಂಟ್ ಆಗುತ್ತೆ ಪ್ರತಿಯೊಂದು ಕೂಡ ಇಲ್ಲಿ ಡೀಟೇಲಾಗಿ ನಿಮಗೆ ವಿವರವಾಗಿ ತಿಳಿಸ್ಕೊಡ್ಲಾಗಿದೆ. ಇಲ್ಲಿ ಎಷ್ಟು ಅಮೌಂಟ್ ಆಗುತ್ತೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಎಷ್ಟಾಗುತ್ತೆ, ಜನರಲ್ ಅವ್ರಿಗೆ ಎಷ್ಟಾಗುತ್ತೆ, ಒ ಬಿ ಸಿ ಅವ್ರಿಗೆ ಎಷ್ಟಾಗ್ಬೋದು, ಔಟ್ ಆಫ್ ಇಂಡಿಯಾದವ್ರಿಗೆ ಎಷ್ಟಾಗುತ್ತೆ, ಇನ್ಸೈಡ್ ಆಫ್ ಇಂಡಿಯಾದವ್ರಿಗೆ, ಇಂಡಿಯಾದಲ್ಲಿರೋಂಥ ಸ್ಟೂಡೆಂಟ್ಸ್ಗೆ ಎಷ್ಟಾಗುತ್ತೆ ಅಮೌಂಟು, ಯಾವ ಪೇಪರ್ಗೆ ಎಷ್ಟಾಗುತ್ತೆ ಅಂತ ಅನ್ನೋದನ್ನು ಡೀಟೇಲಾಗಿ ಇಲ್ಲಿ ವಿವರವಾಗಿ ಇಲ್ಲಿ ನಿಮಗೆ ನೀಡಲಾಗಿದೆ. ಡೀಟೇಲಾಗಿ ನೀವು ನೋಡ್ಕೋಬೋದಾಗುತ್ತೆ ಎಷ್ಟು ಪೇಮೆಂಟು, ಎಷ್ಟು ಪೇ ಪೇ ಮಾಡಬೇಕಾಗತ್ತೆ, ಯಾವ ಪೇಪರ್ಗೆ ಎಷ್ಟು ಅಂತ ಅಂದ್ಬಿಟ್ಟು ಡೀಟೇಲಾಗಿ ನೀವು ನೋಡ್ಬೋದು. ಇಲ್ಲಿ ಇದು ಕೆಳಗಡೆ ಎಲ್ಲ ಡೀಟೇಲ್ಸ್, ಟರ್ಮ್ ಆ್ಯಂಡ್ ಕಂಡೀಷನ್ ಎಲ್ಲ ಕೊಡಲಾಗಿದೆ. ಯಾವ ರೀತಿ ಅಪ್ಲೈ ಮಾಡೋದು ಪ್ರತಿಯೊಂದು ಕೂಡ ಇಲ್ಲಿ ಕೊಡಲಾಗಿದೆ, ನೋಡ್ಬೋದಾಗಿರುತ್ತೆ. ಇಷ್ಟೆಲ್ಲ ನೀವು ನೋಡಿಕೊಂಡು ಪೇಮೆಂಟ್ ಎಲ್ಲ ನೋಡ್ಕೊಂಡಾದ್ಮೇಲೆ ಕೆಳಗಡೆ ಬಂದರೆ ಲಾಸ್ಟಲ್ಲಿ ಚೆಕ್ ಬಾಕ್ಸ್ ಒಂದಿದೆ, ನೋಡ್ತಾ ಇದೆಯಲ್ಲ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಕ್ಲಿಕ್ here to proceed ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪರ್ಸ್ನಲ್ ಡೀಟೇಲ್ ಇದೆ, ಅಪ್ಲಿಕೇಶನ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪರ್ಸ್ನಲ್ ಡೀಟೇಲಲ್ಲಿ ನಿಮ್ಮ S L C marks card as per ಇವರ S L C marks card ನೀವು ಫಿಲ್ನ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಫಸ್ಟಾಗಿ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಅಂದರೆ candidate name, father name, mother name, gender, date of birth, gender ಇಷ್ಟು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಎಷ್ಟು ಹಾಕೊಂಡಾದ್ಮೇಲೆ ಮತ್ತು ಇನ್ನೊಂದ್ಸಲಿ ಸೇಮ್ ಮೇಲೆ ಏನು ಟೈಪ್ ಮಾಡೋದಲ್ಲ, ಕನ್ಫರ್ಮ್ ಪರ್ಸ್ನಲ್ ಡೀಟೇಲು ಇನ್ನೊಂದ್ಸಲಿ ಸೇಮ್ ನಿಮ್ಮ ಹೆಸರು ಇನ್ನೊಂದ್ಸಲಿ ಹಾಕ್ಕೊಳ್ಳಿ, ನಿಮ್ಮ ಡೇ ತಂದೆ ಹೆಸರು, ತಾಯಿ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ನಿಮ್ಮ ಜೆಂಡರ್ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದೇ ಡೇಟ್ಸಲ್ಲಿ ಏನಕ್ಕೆ ಅಂತಂದರೆ ಮಿಸ್ಟಾಕ್ ಮಿಸ್ಟೇಕ್ ಆಗಬಾರ್ದು, ಎಷ್ಟೇ ಮಾಡೋದು ಒಂದೊಂದ್ಸಲಿ ಮಿಸ್ಟೇಕ್ ಆಗಿಬಿಡುತ್ತೆ. ಅದಕ್ಕೆ S L C marks card ಇಟ್ಕೊಂಡೆ ನೀವು ಫಿಲ್ನ ಮಾಡ್ಕೊಳ್ಳಿ.
ನೋಡಿಕೊಂಡೇ ಫಿಲ್ ಮಾಡಿ. ಸ್ಪೆಲ್ಲಿಂಗ್ ಒಂದು ಮಿಸ್ಟೇಕ್ ಆಯಿತು ಅಂದರೆ ನಿಮಗೆ ಮತ್ತೆ ಕಷ್ಟ ಆಗುತ್ತೆ. ನೋಡ್ತಾ ಇದ್ದಲ್ಲ, ಇದೆಷ್ಟು ಆದ ಆದಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ಅಡ್ರೆಸ್ನ ಕೇಳ್ತದೆ. ಪ್ರೆಸೆಂಟ್ ಅಡ್ರೆಸ್ ಪ್ರೆಸೆಂಟ್ ಅಡ್ರೆಸ್ನ ಕೇಳ್ತದೆ. ಇಲ್ಲಿ ಪ್ರೆಸೆಂಟ್ ಅಡ್ರೆಸ್ಸಲ್ಲಿ ನಿಮ್ಮ ಏರಿಯಾ ಮೊಬೈಲ್ ನಿಮ್ಮ ಏರಿಯಾ ನಂಬರ್ ಇಲ್ಲ ಡೋರ್ ನಂಬರು, ಯಾವ ಏರಿಯಾದಲ್ಲಿದೆ, ಯಾವ ಲೊಕ್ಯಾಲಿಟಿ ಲೊಕ್ಯಾಲಿಟಿ ಮತ್ತು ಯಾವ ಇಂಡಿಯನ್ನು ಮತ್ತು ಸ್ಟೇಟು ಮತ್ತು ಡಿಸ್ಟಿಕ್ಕು, ಪಿನ್ ಕೋಡು ಪ್ರತಿಯೊಂದು ಕೂಡ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಕೆಳಗಡೆ ನಿಮ್ಮ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಅಡ್ರೆಸ್ ಕೇಳ್ತದೆ. ಅಂದರೆ ನಿಮ್ಮ ಇಮೇಲ್ I D ಹಾಕ್ಕೋಬೇಕು. ಮತ್ತು ಇನ್ನೊಂದ್ಸಲ confirm email I D, mobile number ಕೊಡಬೇಕಾಗುತ್ತೆ. ಮತ್ತು ಇನ್ನೊಂದ್ಸಲ ಕನ್ಫರ್ಮ್ ಮೊಬೈಲ್ ನಂಬರ್ ಮತ್ತು ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಇಷ್ಟನ್ನು ಕೊಟ್ಕೋಬೇಕಾಗತ್ತೆ. ಅದಾದಮೇಲೆ ಕೆಳಗಡೆ ನೆಕ್ಸ್ಟು ಆ್ಯಸ್ ಪರ್ ನಿಮ್ಮ ಆಧಾರ್ ಅಡ್ರೆಸ್ಸು, ನಿಮ್ಮ ಮೇ ಪರ್ಮನೆಂಟ್ ಅಡ್ರೆಸ್ಸು, ಪ್ರೆಸೆಂಟ್ ಅಡ್ರೆಸ್ ಎರಡು ಒಂದೇ ಆಗಿದೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೇಮ್ ಆ್ಯಸ್ ಬಂದುಬಿಡುತ್ತೆ. ಓಕೆನಾ? ಅಡ್ರೆಸ್ ಸೇಮ್ ಪೇಜ್ ಆಗಿಬಿಡುತ್ತೆ. ಇಲ್ಲ ಆದಮೇಲೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನ ಅವರೇ ಕೊಡಲಾಗಿದೆ. Capital, numbers, small letters, special characters ಇಷ್ಟು ಮಿಕ್ಸ್ ಆಗಿ ಪಾಸ್ವರ್ಡ್ನ ಮಾಡಿಕೊಂಡು ಒಂದು ಕನ್ಫರ್ಮ್ ಪಾಸ್ವರ್ಡ್ನ ಇನ್ನೊಂದ್ಸಲ ಟೈಪ್ ಮಾಡಿಕೊಂಡು ಮತ್ತು ಸೆಕ್ಯೂರಿಟಿ ಕ್ವಶನ್ಗೆ ಅಲ್ಲಿ ಯಾರೋ ಒಂದು ಕ್ವಶನ್ನ ಆಯ್ಕೆ ಮಾಡ್ಕೊಂಡು ಅದಕ್ಕೆ ಆನ್ಸರ್ನ ಕೊಟ್ಕೊಂಡು ಇಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ಇದಾದಮೇಲೆ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ನಾನು ಇದೆಲ್ಲ ಫಿಲ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ಸಬ್ಮಿಟ್ ಅಂತ ಕೊಟ್ಟಿದ ತಕ್ಷಣ ನೋಡ್ತಾ ಇದ್ದೆ, ಅಲ್ಲಿ ಸಬ್ಮಿಟ್ ಮಾಡೋದಕ್ಕೂ ಮುಂಚೆ ಏನೋ ಎಡಿಟಿ ಎಡಿಟಿಂಗ್ ಇದ್ದರೆ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ನೋಡ್ತಾ ಇರ್ಬೋದು, ಎಡಿಟ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ತೋರಿಸ್ತಾ ಇದೆ. ಓಕೆ ಕ್ಲೋಸ್ ಅಂತ ಕೊಡಿ. ಇಲ್ಲೇ ಕೆಳಗಡೆ ಆಪ್ಷನ್ನು ಕೂಡ ಇರುತ್ತೆ ನಿಮಗೆ ಎಡಿಟಿಂಗ್ ಎಡಿಟಿಂಗ್ ಇದ್ದರೆ ನೋಡ್ಕೊಳ್ಳಿ ಒಂದ್ಸಲ ಫೈಲ್ ಫಸ್ಟಿಂದ ಮೇಲೆಯಿಂದ. ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಡೇಟಾ, ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ತಾಯಿ ಹೆಸರು, ಡೇಟ್ ಆಫ್ ಬರ್ತು ಪ್ರತಿಯೊಂದು ಕರೆಕ್ಟಾಗಿದೆಯಲ್ಲ ಅಂತ ಅಡ್ರೆಸ್ಸು ಪ್ರತಿಯೊಂದು ಡೀಟೇಲ್ನ ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ ಕರೆಕ್ಟಾಗಿ. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ಗೂ ಮತ್ತು ನೀವು ಇಲ್ಲಿ ನೋಡ್ಕೊಂಡು ಟೈಪ್ ಮಾಡಿದ್ದು ಪರವಾಗಿಲ್ಲ, ಎರಡಕ್ಕೂ ಟ್ಯಾಲಿ ಆಗುತ್ತೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ಓಕೆ ಅಂತಂದಾಗ ಇಲ್ಲಿ ಕೆಳಗಡೆ ಲಾಸ್ಟ್ ಬಂದರೆ ಇಲ್ಲಿ ಚೆಕ್ ಮಾಡ್ಕೊಂಡು ಬಂದಾಗ ಇಲ್ಲಿ ಕೆಳಗಡೆ ನೋಡ್ತಾ ಚೆಕ್ ಬಾಕ್ಸ್ನ ಕೊಡಲಾಗಿದೆ. ನಿನ್ನೆ ನಿಮ್ಮ ಹೆಸರಿಗೆ, ತಂದೆ ಹೆಸರಿಗೆ, ತಾಯಿ ಹೆಸರಿಗೆ, ಜೆಂಡರ್ಗೆ, ಡೇಟ್ ಆಫ್ ಬರ್ತ್ಗೆ ಪ್ರತಿಯೊಂದಕ್ಕೂ ಚೆಕ್ ಬಾಕ್ಸ್ನ ಕೊಡಲಾಗಿದೆ. ಎಲ್ಲ ಕರೆಕ್ಟಾಗಿದೆ ಅಂದಾಗ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲ ಏನೋ ಮಿಸ್ಟೇಕ್ ಆಯಿತು ಅಂದರೆ ಕೆಳಗಡೆ ಲಾಸ್ಟಲ್ಲಿ ಎಡಿಟಿಂಗ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಇದೆ, ಎಡಿಟ್ ರಿಜಿಸ್ಟ್ರೇಷನ್ ಫಾರ್ಮು ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಎಡಿಟಿಂಗ್ ಮಾಡ್ಕೊಬೋದು. ಇಲ್ಲಿ I agree ಅಂತ ಕೊಡ್ತಾ ಇದ್ದೀನಿ, ಎಲ್ಲ ಕರೆಕ್ಟಾಗಿದೆ. ಚೆಕ್ ಬಾಕ್ಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು I agree ಅಂತ ಕೊಟ್ಟು ಇಲ್ಲಿ ಸಬ್ಮಿಟ್ ಅಂತ ಇದೆಯಲ್ಲ, submit and O T P verify mobile number ಅಂತ ಓಕೆ ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಏನು ಮೊಬೈಲ್ ನಂಬರಲ್ಲಿ ಹಾಕಿರ್ತೀರಲ್ಲ ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ವೆರಿಫೈ ಎಲ್ಲ ಕರೆಕ್ಟಾಗಿರುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಏನು ಒ ಟಿ ಪಿ ಬಂದರೆ ಒ ಟಿ ಪಿ ಹಾಕ್ಕೊಂಡು ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಲಿಕ್ನ ಮಾಡೋದು ನಿಮ್ಮ ಡೀಟೇಲ್ಸ್ ಎಲ್ಲ ಸೇವ್ ಆಗುತ್ತೆ, ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಇವಾಗ ಸಬ್ಮಿಟ್ ಅಂತ ಕೊಟ್ಟಿದ್ದೀನಿ. ಸಬ್ಮಿಟ್ ಆಗಿದ ತಕ್ಷಣ ನಿಮ್ಗೆ ಈ ಥರ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ರಿಜಿಸ್ಟ್ರೇಷನ್ ಫಾರ್ಮು ಕಂಪ್ಲೀಟ್. ಅಲ್ಲಿ ಗ್ರೀನ್ ಕಲರ್ ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇದೆ. ಇನ್ನು ಫೀಸ್ ಪೇಮೆಂಟು ಇನ್ಕಂಪ್ಲೀಟು ಮತ್ತು ಅಪ್ಲಿಕೇಶನ್ ಫಾರ್ಮ್ ವ್ಯೂ ಇನ್ಕಂಪ್ಲೀಟ್ ಅಂತ ತೋರಿಸ್ತಾ ಇದೆ. ನೋಡೋದಲ್ಲ ಯಾವ ರೀತಿ ಅಂದರೆ, ಇಲ್ಲಿ ಕೆಳಗಡೆ ಬಂದರೆ ಕಂಪ್ಲೀಟ್ your application form ಅಂತ ನೋಡ್ತಾ ಇದ್ದಲ್ಲ, ಕಂಪ್ಲೀಟ್ your application form ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಇವಾಗ ಫಿಲ್ ಮಾಡಬೇಕು, ಸೆಕೆಂಡ್ ಸ್ಟೆಪ್ಪು. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ಸ್ಟೆಪ್ಪು ತೋರಿಸ್ತಾ ಇದೆ. ಇಲ್ಲಿ ಏನಿಲ್ಲ ಅಂದರೂ ಹನ್ನೆರಡು ಸ್ಟೆಪ್ ಇದೆ. ಈ ಹನ್ನೆರಡು ಸ್ಟೆಪ್ಪು ಕೂಡ ನೀವು ಫಿಲ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಕಾಂಟ್ಯಾಕ್ಟ್ ಡೀಟೇಲ್ ಕಂಪ್ಲೀಟ್ ಆಗಿದೆ, ಇನ್ನೆಲ್ಲ ಪೂರ್ತಿ ಕೂಡ ನೀವು ಇನ್ಕಂಪ್ಲೀಟ್ ಇನ್ಕಂಪ್ಲೀಟ್ ಅಂತಿದೆ. ಇವಾಗ ಇಲ್ಲಿ ಪರ್ಸ್ನಲ್ ಡೀಟೇಲ್ ಮೇಲೆ ಕ್ಲಿಕ್ನ ಮಾಡಿ ಕೆಳಗಡೆ ಲಾಸ್ಟಲ್ಲಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ನೆಕ್ಸ್ಟ್ ಪರ್ಸ್ನಲ್ ಡೀಟೇಲ್ಗೆ ಬಂದಿದೆ. ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಕ್ಯಾಂಡಿಡೇಟ್ ಹೆಸರು ಆಲ್ರೆಡಿ ಇಲ್ಲಿ ತೋರಿಸ್ತಾ ಇದೆ, ಹೆಸರು ನಿಮ್ಮ ಹೆಸರು ಇಲ್ಲಿ ತೋರಿಸ್ತಾ ಇದೆ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿದೆ, ನಿಮ್ಮ ಫೀಮೇಲ್ ಜ ಜೆಂಡರ್ ಕೂಡ ಸೆಲೆಕ್ಟ್ ಆಗಿದೆ. ಅದಾದಮೇಲೆ ನಿಮಗಿಲ್ಲಿ ಇನ್ ಕೇಸ್ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಒಂದೇ ಚೈಲ್ಡ್ ಅಂತ ಕೇಳ್ತಾ ಇದೆ, ನಿಮ್ಮ ಮನೇಲಿ ನೀವು ಒಬ್ಬರೇ ಮಗಳಾಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಇನ್ನೂ ಇಬ್ಬರು ಮೂವರು ಇದ್ದರೆ ಮಗ ಹೆಣ್ಮಕ್ಳು ಅಂತಂದರೆ ನೋ ಅಂತ ಕೊಡಬೇಕಾಗತ್ತೆ. ನೋ ಅಂತ ಕೊಟ್ಟಾದಮೇಲೆ ತಂದೆ ತಾಯಿ ಹೆಸರು ಆಲ್ರೆಡಿ ಇಲ್ಲಿ ಇದೆ. ಇಲ್ಲಿ ನೆಕ್ಸ್ಟ್ ಬಂದರೆ ನಿಮ್ಮ ನ್ಯಾಷ್ನಾಲಿಟಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇಲ್ಲ ಇಷ್ಟು ಇದಾದಮೇಲೆ ಎಸ್ ಆರ್ ನೋ ಆಪ್ಷನ್ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ಬರಬೇಕು. ಕೆಳಗಡೆ ನೋಡ್ತಾ ಇರ್ಬೋದು ಇಲ್ಲಿ ನ್ಯಾಷ್ನಾಲಿಟಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇದಾದಮೇಲೆ ನಿಮಗೆ ಯಾವ ಸ್ಟೇಟ್ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಟ್ವೆಲ್ತು ಪಾಸಾಗಿದ್ದು ಓದಿದ್ದು ಯಾವ ಸ್ಟೇಟು ಅಂತ ಕೇಳ್ತದೆ, ಟ್ವೆಲ್ತ್ ಸ್ಟ್ಯಾಂಡರ್ಡು ಅದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಕ್ಯಾಟಗರಿ ಕೇಳ್ತದೆ, S C, S T, O B C, general ಯಾವುದು ಅನ್ನೋದನ್ನ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಯಾವ ಕ್ಯಾಸ್ಟಿಗೆ ಜ ಕ್ಯಾಟಗರಿಗೆ ಜಾಯ್ನ್ ಆಗ್ತಿದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಆದಮೇಲೆ ನೆಕ್ಸ್ಟ್ ಬಂದರೆ ಕನ್ಫರ್ಮ್ ಕ್ಯಾಟಗರಿ ಕೇಳ್ತದೆ. ಕನ್ಫರ್ಮ್ ಇನ್ನೊಂದ್ಸಲ ಎರಡೆರಡು ಸಲ ಕೇಳ್ತಾ ಇದೆ, ಕನ್ಫರ್ಮ್ ಕ್ಯಾಟಗರಿನ ಕೇಳ್ತಾ ಇದೆ. ನಿಮ್ಗೆ ಏನಾದ್ರು ಡಯ ಡಯಾಬಿಟಿಕ್ ಇದೆಯಾ ಅಂತ ಕೇಳ್ತಾ ಎಸ್ ಅನ್ನೋ ಅಂತ ಆಪ್ಷನ್ ಇದೆ, ಡಯಾಬಿಟಿಕ್ ಇದೆಯಲ್ಲ ಅಂತ ಎಸ್ ಅನ್ನೋ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ.
ಅದಾದಮೇಲೆ.
ಅದಾದಮೇಲೆ ರೆಸಿಡೆಂಟಿಂಗ್ ಅರ್ಬನ್ನ ಇಲ್ಲ ರೂರಲ್ ಅಂತ ಕೇಳ್ತಾರೆ, ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಫ್ಯಾಮಿಲಿ ಇನ್ಕಮ್ ಎಷ್ಟಿದೆ, ಒಂದು ಲಕ್ಷದ ಒಳಗಡೆ ಇದೆಯೋ, ಒಂದು ಲಕ್ಷದಿಂದ ಎರಡು ಲಕ್ಷದವರೆಗೂ ಇದೆಯೋ ಎಷ್ಟು ಅಂತ ಅಂದ್ಬಿಟ್ಟು ನಿಮ್ಮ ಫ್ಯಾಮಿಲಿ ಇನ್ಕಮ್ನ ಕೇಳ್ತಾ ಇರೋದ್ರಿಂದ ನಿಮ್ಮ ಫ್ಯಾಮಿಲಿ ಇನ್ಕಮ್ ಎಷ್ಟು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಪ್ರಿಪ್ರೇಷನ್, ನೀವು ಯಾವ ರೀತಿ ಪ್ರಿಪ್ರೇಷನ್ ಆಗ್ತಾರೆ, ಟ್ಯೂಷನ್ಗೆ ಹೋಗಿ ಮಾಡ್ತಾಯಿದ್ದೀರಾ, ಸೆಲ್ಫ್ ಸ್ಟಡಿ ಮಾಡ್ತಾಯಿದ್ದೀರಾ, ಇಲ್ಲ ಏನೋ ಎಲ್ಲ ಕೋಚಿಂಗ್ ಸೆಂಟರ್ಗೆ ಹೋಗ್ತಾ ಇದ್ದಾರೆ, ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇದರಲ್ಲಿರುವಂಥ ಆಪ್ಷನಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ, ಇಂಡಿವಿಜುವಲಾಗಿ ಓದ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇದಾದಮೇಲೆ ನೀವು ಏನು medium of schooling of qualifying examination ಅಂತ ಕೇಳ್ತದೆ. ಕನ್ನಡ, ನಿಮ್ಮ ಎಕ್ಸಾಮಿನೇಷನ್ ಕನ್ನಡ ಇಲ್ಲ ಇಂಗ್ಲೀಷು ಸೆಲೆಕ್ಟ್ನ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಅಂತ ಅಂದ್ಬಿಟ್ಟು ಕ್ವಾಲಿಫೈಯಿಂಗ್ ಎಕ್ಸಾಮ್ ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ಕೊತ. ಅದಾದಮೇಲೆ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತಿದೆಯಲ್ಲ, ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟರೆ ಅದು sure you want to submit the section ಅಂತ ಕೇಳ್ತದೆ. ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಿದ ತಕ್ಷಣ ಫಸ್ಟ್ ಕಂಪ್ಲೀಟ್ ಆಯಿತು. ಮತ್ತು ಇಲ್ಲಿ ಯಾವ ಡಿಸಬಿಲಿಟಿ ಡೀಟೇಲ್ಸ್ ಕೇಳ್ತಾ ಇದೆ, ನಿಮ್ಗೆ ಏನೋ ಡಿಸಬಿಲಿಟಿ ಇದೆ ಎಸ್ ಅನ್ನೋ ಅಂತ ಆಪ್ಷನ್ ಇದೆ, ನೋ ಅಂತ ಕೊಡಿ. ಇದೆ ಅಂದರೆ ಇದೆ ಅಂತ ಕೊಡಬೇಕಾಗುತ್ತೆ. ಇದಾದಮೇಲೆ ಕ್ಯಾಪ್ಚರ್ ಕೋಡ್ ಕೇಳ್ತಾ ಇದೆ, ಇಲ್ಲಿ ಕ್ಯಾಪ್ಚರ್ ಕೋಡ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೊ ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಇಲ್ಲಿ ಏನಿದೆಯೋ ಅದೇ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ.
ನೋಡ್ತಾ ಇದೆ. ಅದು you want to show you want to submit the this section ಅಂತ ಕೇಳ್ತಾರೆ. ಎಸ್ ಅಂತ ಕೊಟ್ಟರೆ ನೆಕ್ಸ್ಟು ಇದು ಆಯಿತು, ಕಂಪ್ಲೀಟ್ ಆಯ್ತು. ಸೆಕೆಂಡು ತರ್ಡ್ ಒನ್ಗೆ ಹೋಯಿತು. ಇಲ್ಲಿ ಚೂಸ್ the identity card, ನಿಮ್ಮ I D ಕಾರ್ಡಿಗೆ ಯಾವ್ದು ಕೊಡ್ತಿದೆ. ಇಷ್ಟರಲ್ಲಿ ಡಿ ಜಿ ಲಾಕರ್ ಅಂತ Aadhaar, D G locker, Indian passport ಏನು ಕೊಡ್ತೀರ. ನಾನಿಲ್ಲಿ ಆಧಾರ್ ಕಾರ್ಡನ್ನ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಆಧಾರ್ ಕಾರ್ಡ್ ಸೆಲೆಕ್ಟ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ನಿಮ್ಮ ಅಪ್ಲಿಕೇಶನ್ ನಂಬರು ಮತ್ತು ನಿಮ್ಮ ಹೆಸರು ಇಲ್ಲಿ ತೋರಿಸ್ತಾ ಇದೆ. ಕರೆಕ್ಟಾಗಿದೆ ಅಂತಂದಾಗ ನಿಮ್ಮ ಅಪ್ಲಿಕೇಶನು ಮತ್ತು ನಿಮ್ಮ ಹೆಸರು ಕರೆಕ್ಟಾಗಿದೆ ಅಂದಾಗ ಆ ಚೆಕ್ ಬಾಕ್ಸ್ನ ಏನಿದೆಯೋ ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಆದಮೇಲೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕೋಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇಲ್ಲಿ ಹಾಕ್ಕೊಳ್ಳಿ. ಆಧಾರ್ ಕಾರ್ಡ್ ನಂಬರ್ ಒಂದು ಸಲ ಇಲ್ಲ ಎರಡು ಸಲ ಕೇಳ್ತದೆ. Automatic just go to better ಅಂತ ಕೇಳ್ತದೆ. ಕ್ಲೋಸ್ ಮಾಡಿ ಅದನ್ನು. ಆಧಾರ್ ಕಾರ್ಡ್ನ ಇನ್ನೊಂದು ಸಲ ಕನ್ಫರ್ಮ್ ಆಧಾರ್ ಕಾರ್ಡ್ ನಂಬರ್ ಅಂತ ಕೇಳ್ತದೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಎರಡೆರಡು ಸಲ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಕಾಣ್ತಿದ್ದೀರಾ, ಕ್ಯಾಪ್ಚರ್ ಕೋಡ್ನ ಇಲ್ಲಿ ಎಂಟರ್ನ ಮಾಡ್ಕೊಂಡು ಸಬ್ಮಿಟ್ನ ಕೊಡಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ ಯಾವ ರೀತಿ ಇದೆಯೋ ಸೇಮ್ ಅದೇ ರೀತಿ ಕ್ಯಾಪಿಟಲ್ ಇದೆ ಕ್ಯಾಪಿಟಲ್, ಸ್ಮಾಲ್ ಇದೆ ಸಹ ಹಾಕ್ಕೊಂಡು ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಅದು show you want to submit Aadhaar card details ಅಂತ ಇದೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಆಧಾರ್ ಕಾರ್ಡ್ಗೆ ಏನು ಲಿಂಕ್ ಆಗಿರುತ್ತಲ್ಲ ಮೊಬೈಲ್ ನಂಬರು, ಆ ನಂಬರ್ಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ ಮಾಡಿಬಿಟ್ಟು ಇಲ್ಲಿ ಕ್ಯಾಪ್ಚರ್ ಕೋಡ್ ಮತ್ತೆ ಕ್ಯಾಪ್ಚರ್ ಕೋಡ್ ಕೇಳ್ತಾ ಇದೆ. ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ಸಬ್ಮಿಟ್ ಒ ಟಿ ಪಿ ಅಂತ ಕೊಡಿ. ಒ ಟಿ ಪಿ ಏನು ಹಾಕಿರ್ತದೆ ಸಬ್ಮಿಟ್ ಆಗುತ್ತೆ. ನೋಡ್ತಾ ಇರ್ಬೋದು. ಅದು you want to show proceed the further ಅಂತ ಕೇಳ್ತದೆ. ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ ಸೀಡ್ ಆಗುತ್ತೆ. ನೋಡ್ತಾ ಇರ್ಬೋದು. ನಿಮ್ಮ ಫೋಟೋ, ನಿಮ್ಮ ಆಧ ಆಧಾರ್ ಕಾರ್ಡಲ್ಲಿ ಸಾರಿ ಆಧಾರ್ ಕಾರ್ಡಲ್ಲಿ ಏನು ನಿಮ್ಮ ಫೋಟೋ ಇರುತ್ತಲ್ಲ ಡೀಟೇಲ್ ಎಲ್ಲ ಪೀಚಾಗಿ ಬಂದಿರುತ್ತೆ. ನಿಮ್ಮ ಹೆಸರು, date of birth, female, ಮೇಲು, ಯಾವ ಸ್ಟೇಟು ಪ್ರತಿಯೊಂದು. ನೆಕ್ಸ್ಟ್ ಅಂತ ಕೊಡಿ. ಇದಾದಮೇಲೆ ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟ್ ಅಂತ ಕೊಟ್ಟರೆ ಇಲ್ಲಿ ನೆಕ್ಸ್ಟ್ ನಿಮ್ಮ ಹತ್ರ ಅಪಾರ I D ಇದೆಯಾ ಅಂತ ಕೇಳುತ್ತೆ. ಸ್ಟೂಡೆಂಟ್ ಅಪಾರ I D ಇದೆಯಾ ಅಂತ ಎಸ್ ಆರ್ ನೋ ಅಂತ ಇದೆ, ಎಸ್ ಅಂತ ಕೊಡಿ. ನನ್ನ ಹತ್ರ ಇರೋದ್ರಿಂದ ಎಸ್ ಅಂತ ಕೊಡಿ. ಅದಾದಮೇಲೆ ಎಸ್ ನಿಮ್ಮ ಹತ್ರ ಗೊತ್ತಿಲ್ಲ ಅಂದರೆ ನಾನು ಯಾವ ರೀತಿ ಅಪಾರ I D ಮಾಡೋದು ಹೇಗೆ ಅನ್ನೋದು ಕೂಡ ವಿಡಿಯೋ ಮಾಡಿ ನೋಡ್ಬೋದು. ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟರೆ ಓಕೆ ಸಬ್ಮಿಟ್ ಅಂತ ಓಕೆ ಕೊಡಿ. ಇಲ್ಲಿ ಓಕೆ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಬಂತು, ಅಪಾರ I D details ಎಲ್ಲ ಇಲ್ಲಿ ಹಾಕಬೇಕಾಗತ್ತೆ. ನಿಮ್ಮ ಹೆಸರು ಮತ್ತು ಫೇಮ್ ನಿಮ್ಮ ಡೇಟ್ ಆಫ್ ಬರ್ತ್ ಬಂದರೆ ಇಲ್ಲಿ ಅಪಾರ I D number ಏನಿರುತ್ತಲ್ಲ ನಿಮ್ಮ ಅಪಾರ I D ನಂಬರ್ನ ಹಾಕ್ಕೋಬೇಕಾಗತ್ತೆ. ಮತ್ತು ಇನ್ನೊಂದ್ಸಲ ಕನ್ಫರ್ಮ್ ಅಪಾರ I D ಅಂತಿದೆ, ಎರಡೆರಡು ಸಲ ಕನ್ಫರ್ಮ್ ನಿಮ್ಮ ನಂಬರ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಅಪಾರ I D ನಂಬರ್ನ ಹಾಕ್ಕೊಂಡಾದ್ಮೇಲೆ ಕ್ಯಾಪ್ಚರ್ ಕೋಡ್ ನೋಡ್ತಾ ಇದ್ದಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿ ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಅಂತ ಮೇಲೆ ಕ್ಲಿಕ್ನ ಮಾಡಿ. ನೋಡ್ತಾ ಇರ್ಬೋದು, ಡೀಟೇಲ್ ಎಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ. ಇವಾಗ ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಮತ್ತೆ ಸೇವ್ ಮಾಡಬೇಕಂತ ಕೇಳ್ತಾರೆ. ಪ್ರೊಸೀಡ್ ಫಾರ್ ಫರ್ದರ್ ಅಂತ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಇಲ್ಲಿ ಇಲ್ಲಿ ಕೇಳುತ್ತೆ ನೋಡಿ, ನಿಮಗೆ ಯಾವ ಪೇಪರು ಬೇಕು, ನಿಮಗೆ ಏನೋ ತೊಗೊತೀರಾ ನೀವು ಅಂತ. ಅಪ್ಲೈ ಫಾರ್ ನೀವು ಯಾವುದಕ್ಕೆ ಅಪ್ಲೈ ಮಾಡ್ತೀರಾ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಮೂರುನ ಒಂದ ಯಾವುದಕ್ಕೆ ಮಾಡ್ತೀರಾ ಅನ್ನೋದನ್ನ ಇಲ್ಲಿ ಪ್ಲ್ಯಾನ್ ಫಸ್ಟು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಒಂದು ಪೇಪರ್ ಒನ್ನ, ಪೇಪರ್ ಟೂನ, ಪೇಪರ್ ಟೂ ಬಿನ, ಟೂ ಎನ ಯಾವುದು ಅಂತ ಅಂದ್ಬಿಟ್ಟು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ ನೀವು.
ನಾನು ಫಸ್ಟ್ ಒಂದು ಸೆಲೆಕ್ಟ್ನ ಮಾಡಿಕೊಂಡು ಇದಾದಮೇಲೆ ಇಲ್ಲಿ ನಿಮಗೆ ಪೇಪರ್ ಆಫ್ ಮೀಡಿಯಮ್ ಅಂತ ಕೇಳ್ತಾ ಇದೆ. ನೀವು ಕನ್ನಡ ಸೆಲೆಕ್ಟ್ ಮಾಡಿಕೊಂಡ್ರು ಕೂಡ ನಿಮಗೆ ಎರಡೂ ಲ್ಯಾಂಗ್ವೇಜಲ್ಲೂ ಬರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ನಿಮಗೆ ಬರುತ್ತೆ. ಆರಾಮಾಗಿ ನೀವು ಮಾಡ್ಬೋದಾಗುತ್ತೆ. ಬರೀ ಇಂಗ್ಲೀಷ್ ತೊಗೊಂಡ್ರೆ ಇಂಗ್ಲೀಷ್ ಪೇಪರ್ ಮಾತ್ರ ಸಿಗುತ್ತೆ, ಇಂಗ್ಲೀಷಲ್ಲೇ ಇರುತ್ತೆ ಎಲ್ಲ ಪೇಪರೆಲ್ಲ. ಈಗ ನೋಡ್ಬೋದು, ಇವಾಗ ಇಷ್ಟಾದಮೇಲೆ ಮೀಡಿಯಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಕನ್ನಡ, ಹಿಂದಿ, ಇಂಗ್ಲೀಷ್, ಉರ್ದು ಅಂತ ಕೇಳ್ತಾರೆ, ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಂಡು. ಇದಾದಮೇಲೆ ನಿಮ್ಮ ಎಕ್ಸಾಮಿನೇಷನ್ ಸಿಟಿ ಯಾವ್ದು ಬೇಕು, ಫಸ್ಟ್ ಚಾಯ್ಸ್ ಯಾವುದು, ಸೆಕೆಂಡ್ ಚಾಯ್ಸು, ಒಟ್ಟು ಟೋಟಲಾಗಿ ನಾಲ್ಕು ಚಾಯ್ಸ್ ಇರುತ್ತೆ. ನಾಲ್ಕು ಸ್ಟೇ ಚಾಯ್ಸು ಕೂಡ ನೀವು ಆಯ್ಕೆ ಮಾಡ್ಕೊಬೋದು. ಇಲ್ಲಿ ಯಾವ ಸ್ಟೇಟು, ಫಸ್ಟು ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದಾದಮೇಲೆ ಡಿಸ್ಟಿಕ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಸಿಟಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಆಯ್ಕೆನ ಮಾಡ್ಕೋಬೋದಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ಕರ್ನಾಟಕ ಸ್ಟೇಟ್ನ ಆಯ್ಕೆ ಮಾಡ್ಕೊತಾ ಇದ್ದೀನಿ. ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ನಿಮಗೆ ಯಾವುದು ನಿಯರೆಸ್ಟ್ ಇರುತ್ತೋ ಹಾಕ್ಕೋಬೋದು, ಇಲ್ಲಾಂದರೆ ನಿಮ್ಮದು ಏನೋ ಊರ ಕಡೆ ಏನಾದರೂ ಸೇಮ್ ಊರ ಕಡೆ ನಿಯರೆಸ್ಟ್ ಇದ್ದರೆ ಅದು ಕೂಡ ಹಾಕ್ಕೋಬೋದಾಗಿರುತ್ತೆ. ನಾಲ್ಕು ಟೋಟಲಾಗಿ ನಾಲ್ಕು ಆಪ್ಷನಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೋಬೋದಾಗಿರುತ್ತೆ. ನೋಡಿದ್ರೆ ಇಷ್ಟು ನಾಲ್ಕು ಆಪ್ಷನ್ನು ಸೆಲೆಕ್ಟ್ ಆದಮೇಲೆ ನೆಕ್ಸ್ಟು ಆಪ್ಷನ್ನು ನಿಮ್ಮ ಫಾದರು ಮದರು ಡೀಟೇಲ್ನ ಹಾಕ್ಬೇಕು. ತಂದೆ ತಾಯಿ ಏನು ಕೆಲಸ, ಏನು ಓದಿದ್ದಾರೆ ಅನ್ನೋ ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡ್ಕೋಬೇಕಾಗತ್ತೆ. ನೋಡೋದಲ್ಲ, ಇಲ್ಲಿ ನಾಲ್ಕು ಡೀಟೇಲು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ತಂದೆ ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ಕೇಳ್ತಾ ಇದೆ. ಏನು ಕೆಲಸ ಮಾಡ್ತಾರೆ ಅಂತ ಆಯ್ಕೆ ಇಷ್ಟರಲ್ಲಿ ನೀವು ಓನ್ ಬಿಸ್ನೆಸ್ ಮಾಡ್ತಾರಾ, ಅಗ್ರಿಕಲ್ಚರ್ ಮಾಡ್ತಾರಾ, ಏನು ಮಾಡ್ತಿದ್ದಾರೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಪ್ರೈವೇಟ್ ಸೆಕ್ಟರ್ಗ, ಗೌರ್ಮೆಂಟ್ ಸೆಕ್ಟರ ಏನು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ತಂದೆ ಏನು ಕೆಲಸ ಮಾಡ್ತಾರೆ ಅದನ್ನ ತಂದೆ ಆಗಿರ್ಬೋದು, ಇಲ್ಲ ಗಾರ್ಡಿಯನ್ ಆಗಿರ್ಬೋದು, ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಅವರು ಏನು ಓದಿದ್ದಾರೆ, ಕ್ವಾಲಿಫಿಕೇಷನ್ ಏನಾಗಿದೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಕ್ವಾಲಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಂಡು ತಂದೆ, ಅದಾದಮೇಲೆ ತಾಯಿ ಏನು ಮಾಡ್ತಿದ್ದಾರೆ, ಅವ್ರು ಏನು ಮಾಡ್ತಿದ್ದಾರೆ, ಅವ್ರ ಕೆಲಸ ಏನು ಮಾಡ್ತಿದ್ದಾರೆ ಅನ್ನೋದನ್ನ ಹಾಕೋಬೇಕಾಗತ್ತೆ. ಹೌಸ್ ವೈಫ್ ಆಗಿದೆ, ಹೌಸ್ ವೈಫ್ ಅಂತಿದ್ದರೆ ಹಾಕ್ಕೊಳ್ಳಿ, ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ನಾನು ನೋಡಲಿಲ್ಲ. ಇದಾದಮೇಲೆ ನೆಕ್ಸ್ಟ್ ಇಲ್ಲಿ ಮದರು ಏನು ಓದಿದ್ದಾರೆ ಅಂತ ಕೇಳ್ತಾರೆ, ಅವರು ಕೂಡ ಏನು ಓದಿದ್ದಾರೆ ಅನ್ನೋದನ್ನ ಇಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಆದಮೇಲೆ ನೆಕ್ಸ್ಟು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕೇಳ್ತಾ ಇದ್ದಿಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಸ್ಟೆಪ್ಗೂ ಕೂಡ ನೀವು ಕ್ಯಾಪ್ಚರ್ ಕೋಡ್ ಎಂಟರ್ ಮಾಡಿ ಸೇವ್ ಕೊಡಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾರೆ ಸಬ್ಮಿಟ್ this section ಅಂತ ಕೇಳ್ತಾರೆ. ಅದು sure you want to ಸಬ್ಮಿಟ್ನ ಅಂತ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟು ನಿಮ್ಮ ಕ್ವಾಲಿಫಿಕೇಷನ್ ಡೀಟೇಲ್ಸ್ಗೆ ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀವಿ ಎಜುಕೇಷನ್ ಡೀಟೇಲ್ಸು. ಇದೆಲ್ಲ ಎಜುಕೇಷನ್ ಡೀಟೇಲ್ಸ್ ನಿಮ್ಮದು S L C marks card ಮತ್ತು ಪಿ ಯು ಮಾರ್ಕ್ಸ್ ಕಾರ್ಡು ಇಟ್ಕೊಂಡು ಹಾಕಬೇಕಾಗತ್ತೆ. ಎಸ್ ನಿಮ್ಮ ಬೋರ್ಡು ಯಾವ ಸ್ಟೇಟಲ್ಲಿ ಓದಿದ್ದು, ಯಾವ ಬೋರ್ಡಲ್ಲಿ ಓದಿದ್ದು, ಎಷ್ಟು ಪರ್ಸೆಂಟೇಜು, ರೋಲ್ ನಂಬರ್ ಏನು, ಪ್ರತಿಯೊಂದು ಕೂಡ ನೀವು ಇಲ್ಲಿ ಫಿಲ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಯಾವಾಗ ಪಾಸ್ ಆಗಿದ್ದು, ಫಸ್ಟು ಪಾಸ್ ಆಗಿದ್ದು, ಫೇಲ್ ಆಗಿದ್ದು ಕೇಳುತ್ತೆ. ಅದಾದಮೇಲೆ ಯಾವ ವರ್ಷ ಪಾಸ್ ಆದ್ರಿ, ಆಮೇಲೆ ಯಾವ ಸ್ಕೂಲಲ್ಲಿ ಪಾಸ್ ಆದ್ರಿ, ಯಾವ ಡಿಸ್ಟಿಕಲ್ಲಿ ಪಾಸ್ ಆದ್ರಿ, ಯಾವ ಕಾಲೇಜು, ಸ್ಕೂಲ್ ಹೆಸ್ರೇನು, ಯಾವ ಬೋರ್ಡಲ್ಲಿ ಪಾಸ್ ಆದ್ರಿ, ಪ್ರತಿಯೊಂದು ಕೂಡ ನೀವು ಇದರಲ್ಲಿ ಏನಿದೆಯೋ ಅದೆಲ್ಲ ಹಾಕ್ಕೋಬೇಕಾಗತ್ತೆ. ನೀವು ಪ್ರತಿಯೊಂದು ಕೂಡ ಸ್ಟೆಪ್ನ ಫಿಲ್ ಮಾಡ್ಕೋಬೇಕು.
ಗೌರ್ಮೆಂಟ್ ಸ್ಕೂಲೋ, ಪ್ರೈವೇಟ್ ಸ್ಕೂಲೋ, ಗೌರ್ಮೆಂಟ್ ಆ್ಯಡೆಡ್ ಸ್ಕೂಲೋ ಏನು ಅಂತ ಅನ್ನೋದನ್ನ ನೀವು ಹಾಕ್ಕೋಬೇಕಾಗತ್ತೆ. ಇಲ್ಲಿ ಸ್ಕೂಲ್ ಡೀಟೇಲ್ಸ್ ಎಲ್ಲ ಹಾಕ್ಕೊಂಡು ಕೆಳಗಡೆ ಬಂದಮೇಲೆ ಟೋಟಲ್ ಮಾರ್ಕ್ಸ್ ಎಷ್ಟು ಮತ್ತು ನೀವು ಟೋಟಲ್ ಮಾರ್ಕ್ಸ್ಗೆ ಎಷ್ಟು ತೊಗೊಂಡಿದೆ ಅಂತ ಹಾಕಿದ ತಕ್ಷಣ ನಿಮಗೆ ಅಲ್ಲಿ ಪರ್ಸೆಂಟೇಜ್ ತೋರಿಸ್ಬಿಡುತ್ತೆ, ಎಷ್ಟು ಪರ್ಸೆಂಟೇಜ್ ಅಂತ ಅಂದ್ಬಿಟ್ಟು. ಅದಾದಮೇಲೆ ರೋಲ್ ನಂಬರ್ನ ಹಾಕೋ ರೋಲ್ ನಂಬರ್ನ ಹಾಕ್ಕೊಳ್ಳಿ, ರಿಜಿಸ್ಟ್ರೇಷನ್ ನಂಬರ್ ಹಾಕ್ಕೊಂಡು ಸ್ಕೂಲ್ I D, school ಹೆಸರನ್ನ ಹಾಕ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ಪಿಗೆ ಬಂದರೆ ಇಲ್ಲಿ ಸೆಕೆಂಡ್ ಪಿ ಯು ಸಿನ ಹಾಕ್ಕೊಬೇಕಾಗತ್ತೆ. ಸೆಕೆಂಡ್ ಪಿ ಯು ಸಿ ಇಲ್ಲ ಟ್ವೆಲ್ತ್ ಸ್ಟ್ಯಾಂಡರ್ಡ್ದು ನೀವು ಡೀಟೇಲ್ಸ್ನ ಇಲ್ಲಿ ಫಿಲ್ ಮಾಡ್ಕೋಬೇಕಾಗತ್ತೆ. ಸೇಮ್ ಆ್ಯಸ್ ನೀವು ಪಾಸ್ ಆಗಿದ್ದೀರಾ, ಯಾವ ವರ್ಷ ಪಾಸ್ ಆಗಿದ್ದೀರಾ, ಮತ್ತು ಯಾವ ಸ್ಕೂಲು, ಮತ್ತು ಸ್ಕೂಲ್ ಡಿ ಡಿಸ್ಟಿಕ್ ಯಾವುದು, ಮತ್ತು ಎಕ್ಸಾಮ್ ಸ್ಟೇಟು, ಕ್ವಾಲಿಫಿಕೇಷನ್ ಸ್ಟೇಟ್ ಯಾವುದು, ಪ್ರತಿಯೊಂದು ಕೂಡ ಇಲ್ಲಿ ಕೇಳುತ್ತೆ. ಅದರ ಪ್ರಕಾರ ನಿಮ್ಮ ರೋಲ್ ನಂಬರ್, ರಿಜಿಸ್ಟ್ರೇಷನ್ ನಂಬರೆಲ್ಲ ಹಾಕ್ಕೊಂಡು ಕ್ಯಾಪ್ಚರ್ ಕೋಡ್ನ ಹಾಕು, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಟ್ಟರೆ ನೀವು ಸೇವ್ ಆಗುತ್ತೆ. ಸೇವ್ ಅಂತ ಕೊಟ್ಟು ಎಸ್ ಅಂತ ಕೊಟ್ಟರೆ ಕಂಟಿನ್ಯೂ ಆಗುತ್ತೆ. ಅದಾದಮೇಲೆ ಅದು ಕ್ವಾಲಿಫಿಕೇಷನ್ ಡೀಟೇಲ್ ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಬಂದಲ್ಲಿ ಅಡಿಷ್ನಲ್ ಡೀಟೇಲ್ ಅಂತ ಕೇಳ್ತಾ ಇದೆ. ಇಲ್ಲಿ ಅಡಿಷ್ನಲ್ ಡೀಟೇಲಲ್ಲಿ ನಿಮಗೇನಾದರೂ ಟ್ವಿನ್ಸ್ ಇದ್ದೀರಾ, ನೀವೇನಾದರೂ ಅಪ್ಲೈ ಮಾಡೋದಿಬ್ಬರು ಟ್ವಿನ್ಸ್ ಅಂತ ಕೇಳ್ತಾ ಇದೆ. Are you twins and both applying the J J E Main ಅಂತ ಕೇಳ್ತಾ ಇದೆ. ಎಸ್ ಅನ್ನೋ ಅಂತ ಆಪ್ಷನು, ಎಸ್ ಅಂತ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಅದಾದಮೇಲೆ ಪ್ಲೇಸ್ ಆಫ್ ಬರ್ತ್ ಕೇಳ್ತಾ ಇದೆ, ಯಾವ ಪ್ಲೇಸು ಅಂತ ಅಂದ್ಬಿಟ್ಟು ಇಂಡಿಯಾನ ಬೇರೆ ಸ್ಟೇ ಕಂಟ್ರಿನ ಸೆಲೆಕ್ಟ್ನ ಮಾಡ್ಕೋಬೇಕು, ಸ್ಟೇಟ್ನ ಕ ಸೆಲೆಕ್ಟ್ನ ಮಾಡ್ಕೋಬೇಕು. ಅದಾದಮೇಲೆ ಡಿಸ್ಟಿಕ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದ್ದಿಲ್ಲ, ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಕೂಡ ಡೀಟೇಲ್ ಕರೆಕ್ಟಾಗಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ಮಿಸ್ ಆಯಿತು ಅಂದರೆ ಲಾಸ್ಟ್ ರಿಜೆಕ್ಟ್ ಕೂಡ ಆಗುತ್ತೆ. ನೋಡ್ತಾ ಇರ್ಬೋದು. Are you sure you want to submit ಅಂತ ಕೇಳ್ತದೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟರೆ ನೆಕ್ಸ್ಟ್ ಆಪ್ಷನ್ ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಇಲ್ಲಿ ನಿಮ್ಮ ಪೇರೆಂಟ್ಸ್ ಇಲ್ಲ ಗಾರ್ಡಿಯನ್ಸ್ದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಡಬೇಕಾಗತ್ತೆ. ಇಲ್ಲಿ ಫಸ್ಟು ಕೋಡು ಕೋಡು ಯಾವ ಕೋಡು ಅಂತಂದರೆ ಯಾವ ಸ್ಟೇಟ್, ಯಾವ ಕಂಟ್ರಿಯಲ್ಲಿದ್ದೀರ ಅನ್ನೋ ಸೆಲೆಕ್ಟ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನಿಮ್ಮ ಮೊಬೈಲ್ ನಂಬರ್ ಪೇರೆಂಟ್ಸ್ದೇ ಕೊಡಬೇಕಾಗತ್ತೆ. ಸೇಮ್ ರಿಜಿಸ್ಟ್ರೇಷನ್ ನಮ್ಮ ಟೈಮಲ್ಲಿ ಕೊಟ್ಟಿರೋಂಥ ಇಮೇಲ್ I D ಸ ಇಮೇಲ್ I D ತೊಗೊಂಡ ಮೊಬೈಲ್ ನಂಬರ್ ತೊಗೊಂಡ್ರೆ ಸೇಮ್ ಆಗಲ್ಲ, ಬೇರೆ ನಂಬರ್ ಕೊಡಬೇಕಾಗತ್ತೆ. ಹಾಕಿ ಬೇರೆ ಕೊಟ್ಟು ಅಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಗೆಟ್ ಒ ಟಿ ಪಿ ಅಂತ ಕೊಡಬೇಕಾಗತ್ತೆ. ಸೇಮ್ ಆದರೆ ಹೋಗೋದಿಲ್ಲ, ತೊಗೊಳೋದೇ ಇಲ್ಲ. ಬೇರೆ ಬೇರೆ ಪೇರೆಂಟ್ಸ್ ತಾಯಿದಾಗಲಿ ತಂದೆದಾಗಲಿ ಬೇರೆದು ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು ಇವಾಗ ಗೆಟ್ ಒ ಟಿ ಪಿ ಅಂತ ಕೊಟ್ಟಾದ್ಮೇಲೆ ಇಲ್ಲಿ ನಿಮಗೆ ಇಮೇಲ್ I ಡಿಗೂ ಒಂದು ಒ ಟಿ ಪಿ ಹೋಗುತ್ತೆ ಮತ್ತು ಮೊಬೈಲ್ ನಂಬರ್ಗೂ ಒಂದು ಒ ಟಿ ಪಿ ಹೋಗುತ್ತೆ. ಏನು ಎಂಟ್ರಿ ಮಾಡಿತ್ತಲ್ಲ email I D mobile number, ಆ ಎರಡಕ್ಕೂ ಕೂಡ ಒಂದೊಂದು ಒ ಟಿ ಪಿ ಹೋಗುತ್ತೆ. ಒ ಟಿ ಪಿನ ಹಾಕಿ ವೆರಿಫೈ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ವೆರಿಫೈ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾ ಇದ್ದರೆ ನೋಡ್ತಾ ಇರ್ಬೋದು ವೆರಿಫೈ ಆಗಿದೆ. ವೆರಿಫೈ ಆದಮೇಲೆ ನಿಮ್ಮ ಫೋಟೋನ ಇಲ್ಲಿ ಸ್ಕ್ಯಾನ್ ಮಾಡ್ಕೋಬೇಕಾಗತ್ತೆ, ಲೈವ್ ಫೋಟೋನ ತೊಗೋಬೇಕಾಗತ್ತೆ. ಸಿಸ್ಟಮಲ್ಲಿ ವೆಬ್ ಕ್ಯಾಮ್ರಾ ಇಲ್ಲ ಅಂದಾಗ ನಾನು ಫೋನಲ್ಲಿ ತೋರಿಸ್ತಾ ಇದ್ದೀನಿ. ಫೋನಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಇಲ್ಲಿ ಕ್ಯಾಮ್ರಾ ಅಂತಿದೆಯಲ್ಲ, ಸರ್ಚ್ ಪಕ್ಕದಲ್ಲೇ ಕ್ಯಾಮ್ರಾ ಅಂತಿಲ್ಲ, ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಕ್ಯಾಮ್ರಾ ಅದು ಸ್ಕ್ಯಾನರ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಲಿಂಕ್ ಬರುತ್ತಲ್ಲ, ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿ. ಕ್ಯಾಮ್ರಾ ತೊಗೊಂಡೋಗಿ ಅಲ್ಲಿಟ್ಟಾಗ ಲಿಂಕ್ ಬರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿಗೆ ಕ್ಯಾಪ್ಚರ್ ಫೋಟೋಗ್ರಾಫ್ ಅಂತಿದೆಯಲ್ಲ ಅದ್ರ ಮೇಲೆ ಡೈರೆಕ್ಟ್ ನಾವು ಎಲ್ಲಿ ಸ್ಟಾಪ್ ಮಾಡಿರ್ತೀವಲ್ಲ ಅಲ್ಲೇ ಸ್ಟಾಪ್ಗೆ ಹೋಗುತ್ತೆ. ಅವಾಗ ಲಿಂಕ್ ಓಪನ್ ಆದಾಗ ಅಲ್ಲಿ ಕ್ಯಾಪ್ಚರ್ ಫೋಟೋ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಅಲೋ ಕೇಳುತ್ತೆ, ಅಲೋ ಅಂತ ಕೊಡಿ ಎಲ್ಲದಕ್ಕೂ ಅಲೋ ಅಂತ ಕೊಟ್ಟು ಮೇಲೆ ಕೆಳಗಡೆ ಬಂದು ಇಲ್ಲಿ ಫೋಟೋ ಕ್ಯಾಪ್ಚರ್ ಮಾಡ್ಕೋಬೇಕಾಗತ್ತೆ. ಇವಾಗ ಫೋಟೋನ ಡೈರೆಕ್ಟ್ ನೀವು ಬ್ಯಾಕ್ಗ್ರೌಂಡ್ ಏನು ಇರಬಾರ್ದು, ವೈಟ್ ಬ್ಯಾಕ್ಗ್ರೌಂಡ್ ಇರಬೇಕಾಗತ್ತೆ. ಯಾವುದೇ ಅಂತ ಇದಿರಬಾರ್ದು, ವೈಟ್ ಬ್ಯಾಕ್ಗ್ರೌಂಡ್ ಇದ್ದು ಅದ್ರ ಕೆಳಗಡೆ ಲೈಟ್ ಬೆಳಕಿರೋ ಕೆಳಗಡೆ ನಿಂತ್ಕೊಂಡು ಫೋಟೋನ ತೊಗೋಬೇಕಾಗತ್ತೆ. ಇಲ್ಲಿ ನೀಟಾಗಿ ನಿಂತ್ಕೊಂಡು ಕ್ಯಾಪ್ಚರ್ ಕಾಣ್ತಾ ಇದ್ದಾಗ ಕ್ಯಾಪ್ಚರ್ ಫೋಟೋಗ್ರಾಫ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಫೋಟೋ ಕ್ಯಾಪ್ಚರ್ ಆಗುತ್ತೆ. ನೀಟಾಗಿ ಕಣ್ಣು ಸ್ವಲ್ಪ ದೊಡ್ಡದಾಗ್ಬಿಟ್ಟು ತೊಗೊಂಡ್ರೆ ನಿಮ್ಮ ಫೋಟೋ ಕ್ಯಾಪ್ಚರ್ ಆಗುತ್ತೆ, ಲೈವ್ ಫೋಟೋ ಕ್ಯಾಪ್ಚರ್ ಆಗುತ್ತೆ. ನೋಡ್ತಾ ಇರ್ಬೋದು, ಲೈವ್ ಫೋಟೋ ಕ್ಯಾಪ್ಚರ್ ಆಗಿದೆ. ಇವಾಗ ಇಲ್ಲಿ ಕೆಳಗಡೆ ಬಂದಿದೆ ಅಪ್ಲೋಡ್ ಫೋಟೋಗ್ರಾಫ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದೆ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋಟೋ ಅಪ್ಲೋಡ್ ಆಗುತ್ತೆ. ಸಕ್ಸಸ್ಫುಲ್ಲಾಗಿ ಅಪ್ಲೋಡ್ ಆಗಿದೆ, ನೋಡ್ತಾ ಇರ್ಬೋದು. ವಾಪಸ್ ನೀವು ಮೇನ್ ಪೇಜಿಗೆ ಬಂದು ನೀವು ರಿಫ್ರೆಶ್ ಅಂತ ಕೊಟ್ಟರೆ ಈ ಫೋಟೋ ನೀವು ಮೊಬೈಲಲ್ಲಿ ಏನು ತೆಗ್ದಿರ್ತೀರಲ್ಲ ಮತ್ತು ಇನ್ನೊಂದ್ಸಲ ಲಾಗಿನ್ ಆಗೋ ಅವಶ್ಯಕತೆ ಇರೋದಿಲ್ಲ. ಅವಾಗ ಅಟ್ ಎ ಟೈಮಲ್ಲೇ ನಿಮಗೆ ರಿಫ್ರೆಶ್ ಅಂತ ಕೊಟ್ಟಿದ ತಕ್ಷಣ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು, ನಾನು ರಿಫ್ರೆಶ್ ಅಂತ ಕೊಟ್ಟಿದ ತಕ್ಷಣವೇ ನಿಮಗೆ ಆಧಾರ್ ಕಾರ್ಡಲ್ಲಿರೋಂಥ ಫೋಟೋ ಮತ್ತು ಇವಾಗ ಲೈವ್ ಇರೋ ಫೋಟೋ ಎರಡೂ ಕೂಡ ಇಲ್ಲಿ ಕಾಣ್ತಾ ಇದೆ. ನೋಡ್ತಾ ಇರಲ್ಲ, ಇಲ್ಲಿ check box submit direct submit ಕೊಡ್ಬೋದು. ಇಲ್ಲಿ ಚೆಕ್ ಬಾಕ್ಸ್ ಇಲ್ಲ, ಚೆಕ್ ಬಾಕ್ಸಲ್ಲಿ ಯಾವುದಾದ್ರು ಒಂದು ಆಧಾರ್ ಕಾರ್ಡಿಂದ ಇಲ್ಲ ಲೈವ್ ಫೋಟೋ ಏನಾದ್ರು ಇದ್ದರೆ ನೀವು ನಿಮ್ಮ ಡಿಪೆಂಡ್ ಅಪಾನ್ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ನ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟರೆ ನೆಕ್ಸ್ಟು ಸ್ಟೆಪ್ಪು ನಿಮ್ಮ ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ನ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದಲ್ಲ, ಇಲ್ಲಿ ನಾನು ಫೋಟೋ ಹಾಕಿದ್ದೀನಿ, ಅಪ್ಲೋಡ್ ಆಗಿದೆ. ಇಲ್ಲಿ ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ಇವಾಗ ಇಲ್ಲಿ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಪೇಜ್ಗೆ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಬಂದಿದೆ. ಇಲ್ಲಿ ಅಪ್ಲೋಡಲ್ಲಿ ನೀವು ನಿಮ್ಮ ಫೋಟೋ ಒಂದು ಮತ್ತು ಸಿಗ್ನೇಚರು ಮತ್ತು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡು ಈ ಮೂರು ಕೂಡ ಅಪ್ಲೋಡ್ನ ಮಾಡ್ಕೋಬೇಕಾಗತ್ತೆ. ಫೋಟೋ ಮತ್ತು ಸಿಗ್ನೇಚರ್ ಬಂದು ಹಂಡ್ರೆಡ್ ಟೆನ್ ಕೆ ಬಿ ಒಳಗಡೆ, ten to twenty K B ಒಳಗಡೆ ಜೆ ಪಿ ಜಿ ಫಾರ್ಮಲ್ಲೇ ಇರಬೇಕಾಗತ್ತೆ ಸಿಗ್ನೇಚರು ಫೋಟೋ. ನಿಮ್ಮ S L C marks card ಬಂದು J P P D F ಫೈಲಲ್ಲಿ five three hundred K B ಒಳಗಡೆ ಇರಬೇಕಾಗುತ್ತೆ. ಫಸ್ಟು ಚೂಸ್ the file ಮೇಲೆ ಕ್ಲಿಕ್ನ ಮಾಡಿ ಚೂಸ್ ಫೈಲ್ ಮಾಡಿ ಯಾವ್ದು ಬೇಕೋ ನೀವು ಚೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಅಪ್ಲೋಡ್ ಅಂತ ಇದೆಯಲ್ಲ, ಅಪ್ಲೋಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಫೈಲ್ ಅಪ್ಲೋಡ್ ಆಗಿ ಸೈ ಕಡೆ ಬ್ಲೂ ಕಲರಲ್ಲಿ ಬರುತ್ತೆ. ನೋಡ್ತಾ ಇರ್ಬೋದು, ಕ್ಲಿಕ್ here ಅಂತ ಇದೆಯಲ್ಲ, ವ್ಯೂ ಅಂತ ಆ ಥರ ಬರುತ್ತೆ. ನೋಡ್ತಾ ಅಪ್ಲೋಡ್ ಅಂತ ಕೊಟ್ಟು ನಾನು ಇವಾಗ ಇಲ್ಲಿ ಅಪ್ಲೋಡ್ ಅಂತ ಕೊಟ್ಟಿದ ತಕ್ಷಣ ಈ ನಿಮ್ಮ ಫೋಟೋ ಅಪ್ಲೋಡ್ ಆಗಿದೆ. ಇವಾಗ ವ್ಯೂ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋಟೋಸ್ನೆಲ್ಲ ನೋಡ್ಕೋಬೋದಾಗಿತ್ತು. ಇವಾಗ ಇಲ್ಲಿ ನಂದೆಲ್ಲ ಅಪ್ಲೋಡ್ ಆಗಿದೆ ಕರೆಕ್ಟಾಗಿ photo, signature, S L C marks card ಹಾಕಿನಿ. ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರಲ್ಲ, ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ ಈ ಥರ. ಇಲ್ಲಿ ನೋಡ್ತಾ ಇರಲ್ಲ, ಇಲ್ಲಿ ಇಲ್ಲಿ ಕೂಡ ನಿಮಗೆ ತೋರಿಸ್ತಾ ನಿಮ್ಮ ಹೆಸರೆಲ್ಲ ಒಂದ್ಸಲಿ ನೋಡ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ನಿಮ್ಮ ಹೆಸರಾಗಿರ್ಬೋದು, ತಂದೆ ತಾಯಿ ಹೆಸರಾಗಿರ್ಬೋದು, ಜೆಂಡರು, ಡೇಟ್ ಆಫ್ ಬರ್ತು, ಪ್ರತಿಯೊಂದು ಕೂಡ ಅಡ್ರೆಸ್ಸು ಪ್ರತಿಯೊಂದು ಕೂಡ ಒಂದ್ಸಲಿ ಚೆಕ್ ಮಾಡಿ ವೆರಿಫೈ ಮಾಡ್ಕೊಳ್ಳಿ, ಕ್ಲೋಸ್ ಮಾಡ್ಕೊಳ್ಳಿ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ಅದೇ ರಿವ್ಯೂ ಪೇ ವ್ಯೂವಲ್ಲಿ ಇಲ್ಲಿ ರಿವ್ಯೂವಲ್ಲಿ ನೀವು ನೋಡ್ಬೋದು. ರಿವ್ಯೂ ಪೇಜಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ರಿವ್ಯೂವಲ್ಲಿ ಪ್ರತಿಯೊಂದು ಕೂಡ ನೀವೇನೆಲ್ಲ ಫಿಲ್ ಮಾಡ್ಕೊಂಬಂದಲ್ಲ ಫೈನಲ್ ಸಬ್ಮಿಟಲ್ಲಿ ಪ್ರತಿಯೊಂದು ಸ್ಟೆಪ್ನೂ ಇಲ್ಲಿ ನೋಡ್ಬೋದು. ಇವಾಗ ಫುಲ್ಲು ಸ್ಟೆಪ್ ಅಪ್ಲೋಡೆಲ್ಲ ಆಗಿದೆ. ಲಾಸ್ಟು ಸಬ್ಮಿಟ್ ಒಂದು ಮಾಡಬೇಕಾಗತ್ತೆ. ಇಲ್ಲಿ ಪ್ರತಿಯೊಂದು ಕೂಡ ವೆರಿಫೈ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ನಿಧಾನ, ಅದು ಪರವಾಗಿಲ್ಲ. ಡೀಟೇಲ್ ಎಲ್ಲ ಕರೆಕ್ಟಾಗಿದೆಯಲ್ಲ ಅಂತ ಒಂದ್ಸಲ ವೆರಿಫೈನ ಮಾಡ್ಕೋಬೇಕಾಗತ್ತೆ.
ಕರೆಕ್ಟಾಗಿದೆಯಲ್ವಂತೆಲ್ಲ ಮೇಲೆ ಮೇಲ್ I D ಆಗಿರ್ಬೋದು, ಮೊಬೈಲ್ ನಂಬರು, ಅಡ್ರೆಸ್ಸು ಪ್ರತಿಯೊಂದು ಚೆಕ್ ಮಾಡ್ಕೊಳ್ಳಿ. ಎಲ್ಲ ಆದಮೇಲೆ ಅಪ್ಲೋಡ್ ಮಾಡಿರೋದೆಲ್ಲ ಇಲ್ಲಿ ಶೋ ಆಗುತ್ತೆ. ನೀವೇನೆಲ್ಲ ಅಪ್ಲೋಡ್ ಮಾಡಿರೋದೆಲ್ಲ ಎಲ್ಲ ತೋರಿಸುತ್ತೆ ಇಲ್ಲಿ. ಓಕೆ, ಎಲ್ಲ ಕರೆಕ್ಟಾಗಿದೆ ಅಂದಾಗ ಇಲ್ಲಿ ಕೆಳಗಡೆ ಲಾಸ್ಟಲ್ಲಿ ಬಂದೆ ಇಲ್ಲಿ ಚೆಕ್ ಬಾಕ್ಸ್ಗಳಿದೆ ನೋಡ್ತಾ ಇರ್ಬೋದು. ನಿಮ್ಮ ಹೆಸರಾಗಿರ್ಬೋದು, ತಂದೆ ತಾಯಿ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರು, ನಿಮ್ಮ ಅಡ್ರೆಸ್ಸು, ಕ್ಯಾಟಗರಿ, ಪ್ರತಿಯೊಂದು ಡಿಸ್ಯಾಬಿಲಿಟಿ, ನೀವೇನೆಲ್ಲ ಫಿಲ್ ಮಾಡಿ ಇದೆಲ್ಲ ಎಜುಕೇಷನ್ ಡೀಟೇಲ್ಸು ಪ್ರತಿಯೊಂದು ಕೂಡ ಚೆಕ್ ಬಾಕ್ಸ್ನ ಕೊಟ್ಟಿದೆ ಇಲ್ಲಿ. ಪ್ರತಿಯೊಂದು ಕರೆಕ್ಟ್ ಆಗಿದೆ ಅಂತಂದ್ಬಿಟ್ಟು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಾದಮೇಲೆ ಡಿಕ್ಲರೇಷನಲ್ಲಿ ಕೆಳಗಡೆ ಬರಬೇಕಾಗುತ್ತೆ. ಇಷ್ಟು ಚೆಕ್ ಬಾಕ್ಸ್ ಎಲ್ಲ ಕ್ಲಿಕ್ ಆಯ್ತಲ್ಲ, ಇವಾಗ ಡಿಕ್ಲರೇಷನಲ್ಲಿ ಕೆಳಗಡೆ ಬಂದೆ ಲಾಸ್ಟಲ್ಲಿ ಇಲ್ಲಿ I agree ಅಂತ ಇದೆಯಲ್ಲ ಚೆಕ್ ಬಾಕ್ಸು, I agree ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಸಬ್ಮಿಟ್ ಅನ್ನೋ ಆಪ್ಷನ್ನು ಓಪನ್ ಆಗುತ್ತೆ. ನೋಡ್ತಾ ಇರ್ಬೋದು, ಫೈನಲ್ ಸಬ್ಮಿಷನ್ ಫಾರ್ ಅಪ್ಲಿಕೇಶನ್ ಅಂತ ಕೊಡಿ. Okay, are you sure you want to submit the application ಅಂತ ಕೊಡಿ. ಎಸ್ ಅಂತ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಯಿತು, ವ್ಯೂ ಆಯಿತು, ಅಪ್ಲಿಕೇಶನ್ ಆಯಿತು. ನೋಡ್ತಾ ಇರ್ಬೋದು ಇವಾಗ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ, ಅಪ್ಲಿಕೇಶನ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಪೆಂಡಿಂಗ್ ಇರೋದೊಂದೇ ಫೀಸ್ ಪೇಮೆಂಟ್ ಒಂದು ಕಂಪ್ಲೀಟ್ ಇದೆ. ಇವಾಗ ಎಡಿಟ್ ಅಪ್ಲಿಕೇಶನ್ ಫಾರ್ಮ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇವಾಗೂ ಕೂಡ ಚಾನ್ಸಸ್ ಇದೆ ಅಪ್ಲಿಕೇಶನ್ ಎಡಿಟಿಂಗ್ ಮಾಡ್ಕೊಳಕ್ಕೆ. ಇವಾಗ ನಿಮ್ಮ ರಿಜಿಸ್ಟ ಇಮೇಲ್ I ಡಿನ ವೆರಿಫೈ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ನ ಮಾಡಿದ್ದೀನಿ, ಇಲ್ಲ verify registration email I D ಅಂತ ತೋರಿಸ್ತಾ ಇದೆ. ನಿಮ್ಮ ರಿಜಿಸ್ಟ್ರೇಷನ್ ಮಾಡೋ ಟೈಮಲ್ಲಿ ಇಮೇಲ್ I D ಕೊಟ್ಟಿದ್ದೀರಲ್ಲ, ಅದು ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕೆ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ submit and get O T P ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅಂದರೆ ವೆರಿಫೈ ಆಗೋದಕ್ಕೆ ನಿಮ್ಮ ಇಮೇಲ್ I D verify ಆಗೋದಕ್ಕೆ ಕರೆಕ್ಟಾಗಿದೆಯಲ್ಲ ಅಂತ ಮೆಸೇಜ್ ಹೋದರೆ ಗೊತ್ತಾಗುತ್ತಲ್ವ. ಇವಾಗ ಇಲ್ಲಿ ನಿಮ್ಮ ಒ ಟಿ ಪಿ ಬಂದಿದೆ. ಇಮೇಲ್ I D ಏನು ರಿಜಿಸ್ಟರ್ ಮಾಡೋ ಟೈಮಲ್ಲಿ ಕೊಟ್ಟಿತ್ತಲ್ಲ ಇಮೇಲ್ I D, ಆ ಇಮೇಲ್ I ಡಿಗೆ ಒ ಟಿ ಪಿ ಹೋಗಿರುತ್ತೆ. ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿನ ಹಾಕ್ಕೊಂಡು ವೆರಿಫೈ ಅಂತ ಕೊಡಿದಿಲ್ಲ, ವೆರಿಫೈ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಮ ಇಮೇಲ್ I D ಸಕ್ಸಸ್ಫುಲ್ಲಾಗಿ ವೆರಿಫೈ ಆಗಿದೆ, ನೋಡ್ತಾ ಇರ್ಬೋದು. ವೆರಿಫೈ ಆಗಿದೆ, ಓಕೆ ಅಂತ ಕೊಡಿ. ಇವಾಗ ಇಮೇಲ್ I D ಕೂಡ ಕಂಪ್ಲೀಟಾಗಿ ಕಂಪ್ಲೀಟ್ ಆಯಿತು. ಇವಾಗ ನೋಡ್ತಾ ಇದ್ದಲ್ಲ ಇಲ್ಲಿ ಫೀಸ್ ಅಪ್ಲಿಕೇಶನ್ ಇದೆ, ಎಡಿಟಿಂಗ್ ಅಪ್ಲಿಕೇಶನ್ ಫಾರ್ಮು ಪಕ್ಕದಲ್ಲೇ ಪೇ ಎಕ್ಸಾಮಿನೇಷನ್ ಫೀಸ್ ಅಂತ ಇದೆ. ಎಡಿಟಿಂಗ್ ಆಪ್ಷನ್ಗೆ ಹೋದರೆ ನೀವು ಎಡಿಟಿಂಗ್ ಮಾಡ್ಕೋಬೋದಾಗಿರುತ್ತೆ, ನೋಡ್ತಾ ಇರ್ಬೋದು. ಎಡಿಟಿಂಗ್ ಮಾಡ್ಕೋಬೋದು, ಸಬ್ಮಿಟ್ ಫೈನಲ್ ಸಬ್ಮಿಟ್ ಒಂದು ನೀವು ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು. ಎಡಿಟಿಂಗ್ ಹೋದರೆ ಆರಾಮಾಗಿ ನೀವು ಇನ್ನೊಂದ್ಸಲ ಎಡಿಟಿಂಗ್ನ ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ಮತ್ತೆ ಫೈನಲ್ ಸಬ್ಮಿಷನ್ಗೆ ಹೋಗಿದೆ. ಇಲ್ಲಿ ವಾಪಸ್ಸು ನಾನು ಫೈನಲ್ ಸಬ್ಮಿಷನ್ ಮಾಡ್ಕೊತೀನಿ, ಮತ್ತು ಇನ್ನೊಂದ್ಸಲ ಸಬ್ಮಿಷನ್ ಮಾಡ್ಕೊಂಡು ವಾಪಸ್ ಬಂದೆ. ಇಲ್ಲಿ ಪೇಮೆಂಟ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ತಾ ಇಲ್ಲ ಆನ್ಲೈನ್ ಪೇಮೆಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಮೋಡ್ ಆಫ್ ಪೇಮೆಂಟಲ್ಲಿ ಆನ್ಲೈನ್ ಮೇಲೆ ಕ್ಲಿಕ್ ಮಾಡಿ ಪ್ರೊಸೀಡ್ ಫಾರ್ ಪೇಮೆಂಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಆನ್ಲೈನ್ ಪೇಮೆಂಟ್ ಮೇಲೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪೇ ಪ್ರೊಸೀಡ್ ಟು ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ ಎಸ್ ಅಂತ ಕೊಡಿ. ಇವಾಗ ಇಲ್ಲಿ ನಿಮ್ಮ ಯಾವ ಥರ ಪೇಮೆಂಟ್ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಕೇಳುತ್ತೆ. ಯಾವ ಥರ ಯಾವ ಬ್ಯಾಂಕಿಂದ ನೀವು ಪೇಮೆಂಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ನಾನು S B I credit card ಅಂತಿದ್ದಿಲ್ಲ, S B ಐನ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಎಸ್ ಬಿ I ಅಂದರೆ ಎಸ್ ಬಿ I ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಓಕೆ, ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತಿಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮ್ಗೆ ಈ ಥರ ಓಪನ್ ಆಗುತ್ತೆ. ನೀವು ನೆಟ್ಟಿಂಗ್ ನೆಟ್ ಬ್ಯಾಂಕಿಂಗ್ ಇದೆ, ನೆಟ್ ಬ್ಯಾಂಕಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಯು ಪಿ I ಅಂತಂದು ಕೂಡ ನೀವು ಮಾಡ್ಕೋಬೋದಾಗಿರುತ್ತೆ. ನನಗೆ ಇಲ್ಲಿವರೆಗೆ ಯಾವುದೂ ಪ್ರಾಬ್ಲಮ್ ಬಂದಿಲ್ಲ.
ನಿಮಗೆ ಪ್ರಾಬ್ಲಮ್ ಅನ್ಸಿದ್ರೆ ನೆಟ್ ಬ್ಯಾಂಕಿಂಗ್ ಮಾಡ್ಕೊಂಡು ನಾನು ಕ್ಯೂ ಆರ್ ಕೋಡ್ನ ಓಪನ್ ಮಾಡಿಕೊಂಡು ಕ್ಯೂ ಆರ್ ಕೋಡ್ಗೆ ನಾನು ಅಮೌಂಟ್ನ ಪೇ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕ್ಯೂ ಆರ್ ಕೋಡ್ ಓಪನ್ ಆಗಿದೆ. ಇಲ್ಲಿ ಆರಾಮಾಗಿ ನಾನು ಸ್ಕ್ಯಾನರ್ ಮುಖಾಂತರ ಪೇನ ಮಾಡ್ಕೊತಾ ಇದ್ದೀನಿ. ಇಲ್ಲಿವರೆಗೂ ಯಾವುದೂ ಡಿಫೆಕ್ಟ್ ಆಗಿಲ್ಲ. ನಿಮ್ಗೆ ಏನಾದರೂ ಡಿಫೆಕ್ಟ್ ಆಯಿತು ಅಂದರೆ ನೀವು ನೆಟ್ ಬ್ಯಾಂಕಿಂಗ್ ಮಾಡ್ಕೊಬೋದು, ಇಲ್ಲ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಕೂಡ ನೀವು ಸೆಲೆಕ್ಟ್ನ ಮಾಡ್ಕೊಬೋದಾಗಿರುತ್ತೆ. ನೋಡ್ತಾ ಇರ್ಬೋದು, ನನ್ನ ಪೇಮೆಂಟ್ ಸಕ್ಸಸ್ಫುಲ್ ಆಗಿದೆ. ಇವತ್ತು ಪೇಮೆಂಟ್ ಸ್ಟೇಟಸ್ ಸಕ್ಸಸ್ಫುಲ್ ಆಗಿದೆ. ಇಲ್ಲಿ ಪೇಮೆಂಟ್ ಸಕ್ಸಸ್ ಆಗಿದೆ. ವೆಯ್ಟ್ ಮಾಡಬೇಕಾಗತ್ತೆ, ಇಲ್ಲಿ ಟೈಮ್ ಓಡ್ತಾ ಇದ್ದಿಲ್ಲ. ಟ್ರಾನ್ಸಾಕ್ಷನ್ನು ಐದು ನಿಮಿಷ ಟೈಮ್ ತೊಗೊಂಡಿದೆ, ನಾಲ್ಕು ಐವತ್ತು ಒಂದು ತೋರಿಸ್ತಾ ಇದೆ. ಇಲ್ಲಿ ಕ್ಲಿಕ್ here ಅಂತ ಲಾಸ್ಟಲ್ಲಿದೆ, ಇದ್ರ ಮೇಲೆ ಕ್ಲಿಕ್ ಮಾಡೋದು ಕೂಡ ನಿಮ್ಗೆ ಅದೇ ಪೇಜ್ಗೆ ಹೋಗುತ್ತೆ. ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿದೆ. ಇವಾಗ ಇಲ್ಲಿ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಯಿತು, ನಿಮ್ಮ ಪೇಮೆಂಟು ಕಂಪ್ಲೀಟ್ ಆಯಿತು, ಅಪ್ಲಿಕೇಶನ್ ಫಾರ್ಮು ಕೂಡ ಕಂಪ್ಲೀಟ್ ಆಯಿತು. ಡೌನ್ಲೋಡ್ ಇವಾಗ ಕನ್ಫರ್ಮೇಷನ್ ಪೇಜ್ ಅಂತ ತೋರಿಸ್ತಾ ಇದೆ. ಇಲ್ಲಿ ನೋಡ್ತಾ ಇಲ್ಲ, ಮೂರು ಕೂಡ ಕಂಪ್ಲೀಟ್ ಆಯಿತು. ಡೌನ್ಲೋಡ್ ಕನ್ಫರ್ಮೇಷನ್ ಪೇಜ್ ಅಂತಿದೆ. ಅದ್ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಅಕ್ನಾಲೇಜ್ ಏನು ಅಪ್ಲಿಕೇಶನ್ ಪೇಜ್ ಓಪನ್ ನೀವು ಅಪ್ಲೈ ಮಾಡಿದ್ರಲ್ಲ ಅಪ್ಲೈ ಪೇಜ್ ನೋಡ್ಬೋದು. ಕ್ಲಿಕ್ ಡೌನ್ಲೋಡ್ನ ಮಾಡಿಟ್ಕೋಬೋದಾಗಿರುತ್ತೆ. ನೋಡೋದಲ್ಲ, ಇಲ್ಲಿ ಮೇಲ್ಗಡೆ ಡೌನ್ಲೋಡ್ ಅಂತ ಆಪ್ಷನ್ ಕೂಡ ಇದೆ. ಡೌನ್ಲೋಡ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ನೀವು ಡೌನ್ಲೋಡ್ ಮಾಡ್ಕೊಬೋದು, ಪೇಜ್ ಸೇವ್ ಮಾಡ್ಕೊಂಡು ಇಟ್ಕೋಬೋದು. ನೋಡೋದಲ್ಲ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಹೇಗೆ ಅನ್ನೋದನ್ನ ಜೆ ಇ ಅಪ್ಲಿಕೇಶನ್ ಪ್ರತಿಯೊಂದು ಸ್ಟೆಪ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ ರೀತಿ ರಿಜಿಸ್ಟರ್ ಮಾಡೋದು, ಯಾವ ರೀತಿ ಅಪ್ಲೈ ಮಾಡೋದು, ಯಾವ ರೀತಿ ನಿಮ್ಮ ಪೇಮೆಂಟ್ ಪೇ ಪೇ ಮಾಡೋದು ಹೇಗೆ ಅನ್ನೋದನ್ನ ಪ್ರತಿಯೊಂದು ಕೂಡ ಅಪ್ಲೋಡ್ ಮಾಡಿ ನಿಮ್ಮ ಅಕ್ನಾಲೆಜ್ಮೆಂಟು ಕೂಡ ನೀವು ಯಾವ ರೀತಿ ತೊಗೊಳೋದು ಹೇಗೆ ಅನ್ನೋದನ್ನ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಎಲ್ಲ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಯೂಸ್ಫುಲ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಯಾರಾದರೂ ಜೆ ಇ ಅಪ್ಲಿಕೇಶನ್ ಹಾಕಬೇಕು ಅಂತಿದೆಯಲ್ಲ ಅಂಥವ್ರಿಗೆಲ್ಲ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you for watching.